ದೆಹಲಿ ಬಾಂಬ್ ಸ್ಫೋಟ ಖಂಡಿಸಿ ಮೈಸೂರಿನಲ್ಲಿ ಹಿಂದೂ ಜಾಗರಣಾ ವೇದಿಕೆ ವತಿಯಿಂದ ಪ್ರತಿಭಟನೆ. ದೆಹಲಿ ಬಾಂಬ್ ಸ್ಫೋಟ ಘಟನೆ ಖಂಡಿಸಿ ಮೈಸೂರಿನ ಗಾಂಧಿ ವೃತ್ತದಲ್ಲಿ ಹಿಂದೂ ಜಾಗರಣಾ ವೇದಿಕೆ ವತಿಯಿಂದ ಪ್ರತಿಭಟನೆ ಮಾಡಲಾಯಿತು. ದೇಶದ ಆಂತರಿಕ ಭದ್ರತೆಗೆ ಮುಳ್ಳಾಗಿರುವಂತಹ ಮತೀಯವಾದಿಗಳ ಬಂಧನಕ್ಕೆ ಆಗ್ರಹಿಸಲಾಯಿತು. ದೆಹಲಿಯಲ್ಲಿ ನಡೆದಂತಹ ಕೃತ್ಯವನ್ನ ಖಂಡಿಸಿದ್ರು ಕೂಡ ಭಯೋತ್ಪಾದನೆ ಚಟುವಟಿಕೆಗಳಲ್ಲಿ ಇತ್ತೀಚೆಗೆ ಡಾಕ್ಟರ್, ಇಂಜಿನಿಯರಿಂಗ್ ವ್ಯಾಸಂಗ ಮಾಡ್ತಾ ಇರುವಂತಹ ದೊಡ್ಡ ದೊಡ್ಡ ವಿದ್ಯಾವಂತರು ಕೂಡ ಭಯೋತ್ಪಾದನಾ ಚಟುವಟಿಕೆಗಳಲ್ಲಿ ತೊಡಗ್ತಾ ಇರುವುದು ಆತಂಕಕಾರಿ ಬೆಳವಣಿಗೆಯಾಗಿದೆ. ಸರ್ಕಾರ ಈ ಪ್ರಕರಣವನ್ನ ಗಂಭೀರವಾಗಿ ಪರಿಗಣಿಸಬೇಕು ಅಂತ ಹೇಳಿದ್ರು. ಬುರ್ಕಾ ಹಾಕಿಕೊಳ್ಳುವ ಮಹಿಳೆಯರನ್ನ ಅನುಮಾನದಿಂದ ನೋಡುವಂತಹ ಪರಿಸ್ಥಿತಿ ಬಂದಿದೆ ಅಂತ ಆತಂಕವನ್ನ ವ್ಯಕ್ತಪಡಿಸಿದ್ರು.
ದೇಶಕ್ಕಾಗಿ ಮಿಡಿಯದ ಹೃದಯ, ದೇಶಕ್ಕಾಗಿ ಮಿಡಿಯದ ಹೃದಯ, ಹೃದಯವೇ ಅಲ್ಲ ನರಕವದು, ಹೃದಯವೇ ಅಲ್ಲ ನರಕವದು, ಹೃದಯವೇ ಅಲ್ಲ ನರಕವದು, ಹೃದಯವೇ ಅಲ್ಲ ನರಕವದು. ಕುದಿಯದ ರಕ್ತ ರಕ್ತವೇ ಅಲ್ಲ, ಕುದಿಯದ ರಕ್ತ ರಕ್ತವೇ ಅಲ್ಲ, ಕುದಿಯದ ರಕ್ತ ರಕ್ತವೇ ಅಲ್ಲ.
ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ಬೋಲೋ ಭಾರತ್ ಮಾತಾ ಕಿ. ವೈಟ್ ಕಾಲರ್ ಟೆರರಿಸಂ ಮಾಡ್ತಿರುವ ಜಿಹಾದಿ ಮನಸ್ಥಿತಿ ಇರುವ ಇಸ್ಲಾಂ ಧರ್ಮಕ್ಕೆ ಜಿಹಾದಿ ವೈಟ್. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ಇದ್ದಾರೆ. ಅಂದ್ರೆ ಮೂವತ್ತೆರಡು ಕಾರ್ಗಳನ್ನ ಅವರು ವಿತೌಟ್ ಡಾಕ್ಯುಮೆಂಟ್, ಯಾವುದೇ ಪುರಾವೆಗಳಿಲ್ಲದೆ ಮೂವತ್ತೆರಡು ಕಾರ್ಗಳನ್ನ ಅವರು ಇಟ್ಕೊಂಡಿದ್ದಾರೆ. ಅಂದ್ರೆ ಪರ್ಚೇಸ್ ಮಾಡಿ ಇಟ್ಕೊಂಡಿದ್ದಾರೆ. ಅಂದ್ರೆ ಇಪ್ಪತ್ತ ಆ, ಇಪ್ಪತ್ತೈದನೇ ತಾರೀಕು ಮತ್ತೆ ಆರನೇ ತಾರೀಕು ಬಾಬ್ರಿ ಮಸೀದಿ ಧ್ವಂಸ ಮಾಡಿದ ದಿನ, ಮತ್ತೆ ನರೇಂದ್ರ ಮೋದಿಜಿಯವರು ಕೇಸರಿ ಧ್ವಜವನ್ನ ಅಯೋಧ್ಯೆಯಲ್ಲಿ ಆರಿಸ್ತಾರೆ. ಆ ದಿನಗಳನ್ನ ಎರಡನ್ನೂ ಪ್ಲಾನ್ ಮಾಡಿ ಅವರು ಆ ದಿನ ಸ್ಫೋಟಿಸ್ಬೇಕು ಅಂತ ಎಲ್ಲವನ್ನು ಕೂಡ ಅವ್ರು ಮೊದಲೇ ಪ್ಲಾನ್ ಮಾಡಿ ಇಟ್ಕೊಂಡಿದ್ದಾರೆ. ಎರಡ್ ಸಾವಿರದ ಒಂಬೈನೂರು ಕೆಜಿ ಸ್ಫೋಟಕ ವಸ್ತುಗಳು ಸಿಗುತ್ತೆ ಅಂತ ಅಂದ್ರೆ ನಾವು ಅಲ್ಲಿಗೆ ಅಂದಾಜು ಮಾಡ್ಕೋಬೇಕು, ನಾವು ಊಹೆ ಮಾಡ್ಕೋಬೇಕು. ಈ ಮನಸ್ಥಿತಿ ಹಿಂದೂಗಳಲ್ಲಿ ಯಾಕೆ ಬರೋದಿಲ್ಲ? ನಾವು ಕೇಳ್ತೀನಿ, ಒಪ್ಕೋತೀನಿ, ಮುಸ್ಲಿಂಗಳೆಲ್ಲರೂ ಕೂಡ ಭಯೋತ್ಪಾದಕರಲ್ಲ. ಆದ್ರೆ ಭಯೋತ್ಪಾದಕರೇ ಎಲ್ಲ ಮುಸ್ಲಿಂಗಳು ಯಾಕೆ ಆಗ್ತಾರೆ? ಈಗ ಈಗ ಅದನ್ನ ಸರ್ಕಾರ ಎಲ್ಲ ಹಂತದಲ್ಲೂ ತೆಗೆದುಕೊಂಡು ಹೋಗ್ತಾ ಇದೆ. ಆದ್ರೆ ನಾವೇನ್ ಹೇಳ್ತಾ ಇದೀವಿ ಅಂತಂದ್ರೆ, ಇಲ್ಲಿಯ ನಾಗರಿಕರು ಕೂಡ ಪ್ರತಿಯೊಂದು ರೀತಿಯಲ್ಲೂ ನಾವು ಎಚ್ಚೆತ್ಕೊಳ್ಬೇಕಾಗುತ್ತೆ. ಬೂರ್ಕಾ ಹಾಕೊಂಡು ನಾವು ಹೊರಗಡೆ ಬಂದಾಗ ಅದ್ರಲ್ಲೂ ನಾವು ಅನುಮಾನವನ್ನ ಈಗ ಹುಡುಕ್ಬೇಕಾಗುತ್ತೆ. ಆ ಒಂದು ಹೆಣ್ಮಗಳು ಈಗ ಬೂರ್ಕಾ ಹಾಕೊಂಡು ಅವಳು ಕೂಡ ಈ ಸಂಚಲ್ಲಿ ಭಾಗ ಭಾಗಿಯಾಗಿರೋದ್ರಿಂದ ನಾವು ಕೂಡ ಅದನ್ನ ಯೋಚನೆ ಮಾಡ್ಬೇಕಾಗುತ್ತೆ, ಯಾವ ರೀತಿ ಇವ್ರನ್ನ ಸ್ವೀಕಾರ ಮಾಡ್ಬೇಕಾಗುತ್ತೆ. ಇನ್ ಸ್ವೀಕಾರ ಮಾಡೋ ಮನ್ಸೇ ಇಲ್ಲ ನಮ್ಗೆ ಯಾರಿಗೂ ಕೂಡ. ಯಾಕೆಂತಂದ್ರೆ ಇವರು ಎಲ್ಲೆಲ್ಲಿ ಸಾಧ್ಯವೋ ಅಲ್ಲೆಲ್ಲವನ್ನು ಕೂಡ ಇವರು ಹದಗೆಡಿಸುವಂತ ಕೆಲಸ ಮಾಡ್ತಾರೆ. ಇಡೀ ಸಮಾಜವನ್ನ ಒಂದು ಒಂದು ಸ್ಥಿತಿಯಲ್ಲಿ ಇವರು ಹೇಗಾದ್ರೂ ಮಾಡಿ ಒಡೆದು ಆಳ್ಬೇಕು. ಆ ಮೂಲಭೂತ ಮೂಲಭೂತವಾದಿಗಳನ್ನ ಮೂಲಭೂತವಾದವನ್ನ ನಮ್ಮ ನಮ್ಮ ಒಳಗಡೆ ತಿ- ತುರುಕ್ಬೇಕು ಅನ್ನೋದೇ ಇವರ ಮನಸ್ಥಿತಿಗಳು. ಇದನ್ನೆಲ್ಲವನ್ನು ಖಂಡಿಸಿ ನಾವು ಇವತ್ತು ಈ ಒಂದು ಹೋರಾಟವನ್ನ ಮಾಡ್ತಾ ಇದೀವಿ. ವಸಂತ್ ಕುಮಾರ್, ಹಿಂದೂ ಜಾಗರಣ ವೇದಿಕೆ, ಮೈಸೂರು ಮಹಾನಗರ ಸಹ ಸಂಯೋಜಕ.
ಮದ್ರಾಸ್ಗಳಿಗೆ, ಇಸ್ಲಾಂ ಜಿಹಾದಿಗಳಿಗೆ, ಗಳಿಗೆ, ಮಹಿಳಾ ಮತಾಂಧಿ ಡಾಕ್ಟರ್ ಸಯೀಂಗೆ, ಮಹಿಳಾ ಮತಾಂಧ ಡಾಕ್ಟರ್ ಸಯೀಂಗೆ.